ಆ ನೌಕರಿ ಇದ್ದವ್ರಿಗೂ ಕನ್ಯ ಸಿಗವಲ್ಲವು ನಿನ್ನ ಮಗನಿಗೆ ನೌಕರಿ ಸಹಿತ ಇಲ್ಲ ಹ್ಯಾಂಗಾದ್ರೆ ಸ್ವಲ್ಪ ಕಲಿಸ್ಬೇಕು ನಾಲ್ಕು ಮಂದಿಗೆ ಬೆರೀಬೇಕು ಮಕ್ಕಳು ಹಾಂ ಜಾತ್ರೆಗಳು ಪುರಾಣಗಳು ಇಲ್ಲ ಹುಡುಗರು ಏನು ಕ್ರಿಕೆಟೋ ಅವೇನು ಕಬಡ್ಡಿ ಅವ್ ಆಡ್ತಾವಳ ಅದ್ರಾಗ ಬೆರೆಸಬೇಕು ಇಲ್ಲವಾ ನನ್ನ ಮಗ ಒಬ್ಬನೆಲ್ಲ ಭಾಳ ಸೂಕ್ಷ್ಮಿಯಾಗಿ ಬಿಡಿಸಿ ನಾನು ಯಾಕಂದ್ರೆ ಏನು ಮಾಡಬೇಕಂದ್ರೆ ಕವಿ ಹೇಳುತ್ತೇನೆ ಏಕೋಪಿ ಗುಣವಾನ ಪುತ್ರಮ್ಮನೈನ ಶತೈರ್ಪಿ ಏಕ ದಂತ್ರಸ್ತಿ ಮೋಹತ್ವಂ ಪ್ರಯೋಜನಂ ಅಮೃತಂ ಬಾಲ ಭಾಷಿತಂ ಆದೊಡೆ ಸಣ್ಣ ಸಣ್ಣ ಮಕ್ಕಳು ಇಲ್ಲೆಲ್ಲ ದಯವಿ ಮಾತಾಡ್ತವ ಈ ಮಕ್ಕಳು ಮಾತಾಡೋದೇನಂದ್ರ ಅಮೃತದಲ್ಲಿ ಜೇನು ಸವಿದಂತೆ ಆ ಮಕ್ಕಳು ಏನು ಮಾತಾಡಿದ್ರೆ ಚಂದನೆ ಅಮೃತಂ ಬಾಲ ಭಾಷಿತಂ ಆದರೆ ದೀರ್ಘ ಹೇಳಿತನ ಕವಿ ಆದೊಡೆ ಚಿಕ್ಕಂದೆ ಅಕ್ಕರೆಯ ವಿದ್ಯೆಗಳ ಅರಿಪ ತಿರ್ದಡೆ ಅಂತ ಹೇಳ್ತದೆ ಶಾಸ್ತ್ರ ಮಕ್ಕಳು ಸಣ್ಣ ಬಿದ್ದಾಗ ಒಳ್ಳೆ ಮಾರ್ಗ ತೋರಿಸ್ದಲ್ಲ ಸಂಸ್ಕ ಸಂಸ್ಕಾರ ಕಲ್ಸದಲ್ಲ ಮಕ್ಕಳಿಗೆ ಚಂದ ಸಂಸ್ಕಾರ ಕೊಡ್ಲಾರ್ದ ಮಕ್ಕಳನ್ನ ಬೆಳೆಸಿದ್ರ ಮುಂದ ಮಕ್ಕಳು ಪಾಪ ಕೂಪದಲ್ಲಿ ಬಿದ್ರ ಆ ಶಾಪ ಮಕ್ಕಳ ಶಾಪ ತಂದಿ ತಾಯಿಗೆ ಬರ್ತದಂತ ಅದಕ್ಕೆ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ಯಾವಾಗ ಸಣ್ಣ ಬಿದ್ದಾಗ ಈಗ ಅವು ತಿಳಿತೈತೋ ಇಲ್ಲ ಕರ್ಕೊಂಬರಿ ಇದ್ದೇನಾ ಕರ್ಕೊಂಬರಿ ಎರಡು ಮಾತು ಕೇಳ್ತಾವಲ್ಲ ಅದೇ ಪುಣ್ಯ ಸಂಪತ್ತು ಬಿತ್ತಿದ ಆ ಕ್ಷಣ ಬೆಳೆ ಬರೋದಿಲ್ಲ ಕಾಯಬೇಕು ಹೊಲಕ್ಕ ಬೀಜವನ್ನು ಅಂಕುರಿಸಿದಾಗ ಮಾತ್ರ ಬೆಳೆ ಬರೋದಿಲ್ಲ ಆರು ತಿಂಗಳ ಏಳು ತಿಂಗಳ ಹಿಂಗೇನು ದಿನಗಳ ಕಾಯ್ಬೇಕಲ್ಲ ಹಂಗ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ಯಾವಾಗ ಕೊಡಬೇಕು ಒಟ್ಟಾಗಿದ್ದಾಗ ಕೊಡಬೇಕು ಸಾಧ್ಯವಾಗಿಲ್ಲ ಹುಟ್ಟಿ ಬಂದ ಮೇಲೆ ಕೊಡಬೇಕು ಅದಕ್ಕೆ ಜ್ಞಾನಿಗಳು ಹೇಳ್ತಾರ ಯಪ್ಪ ಆಚಾರ ಆಚಾರಕ್ಕೆ ಅರಸನಾಗು ನೀತಿಗೆ ಪ್ರಭುವಾಗು ಮಾತಿನೊಳಗ ಚೂಡ ಮಣಿಯಾಗು ನನಕಂದ ಜಗಕ್ಕೆ ಜ್ಯೋತಿ ನೀನಾಗು ಅಂತಳ ತಾಯಿ ಮಕ್ಕಳಿಗೆ ಸಂಸ್ಕಾರ ನಮ್ಮವ್ರು ಯಾವಾಗ ಸಂಸ್ಕಾರ ಕೊಡ್ತಾರಂದ್ರ ಮಗ ಕೆಟ್ಟು ನೂರಾರು ಚಟಕ್ಕೆ ಬಲಿಯಾದಾಗ ಮಠಕ್ಕೆ ಬರ್ತಾರೆ ಯಪ್ಪ ನನ್ನ ಮಗ ನನ್ನ ಮಾತಾ ಕೇಳವಲ್ಲ ಕೇಳಲಾರ್ದಂಗೆ ಮಾಡಿದವ್ರು ಯಾರು ಯಾವ ದಾರ ಕಟ್ಟಿದ್ರ ಮಕ್ಕಳು ಸೀದಾತವನು ಆಗಂಗಿಲ್ಲ ಸಂಸ್ಕಾರ ಕೊಡ್ಬೇಕು ನಲ್ವತ್ತು ವರ್ಷ ಆಗಿತ್ತು ಮಗ ಸಂಸ್ಕಾರ ಕೊಟ್ಟಿದ್ದಿಲ್ಲ ಇರೋ ಒಬ್ಬ ಮಗ ಅಂತೇಳಿ ಬೇಕು ಹಂಗ ಬೆಳೆಸಿದ್ಲು ಅವ್ರ ಅವ್ವ ನಲ್ವತ್ತು ವರ್ಷಕ್ಕೆ ಬಂದಿದ್ದ ಮಗ ಅವ ನಲ್ವತ್ತು ವರ್ಷ ಏನು ಇಲ್ಲ ಊಟ ಮಾಡಬೇಕು ತಿಪ್ಪಿಗೆ ಹೋಗಬೇಕು ಮನೆ ಮುಂದೆ ಕಟ್ಟಿತ್ತು ಕಟ್ಟಿ ಮೇಲೆ ಕುಂತು ಬಿಡ್ದು ಹಿಂಗ ಪ್ಯಾರಲಿಸ್ಟಾದ ಒಬ್ಬನ ಕುಂದ್ರದ ಊರಾಗ ಪುರಾಣ ನಡೆದ್ರೆ ಪುರಾಣಕ್ಕೆ ಹೋಗ್ತಿದ್ದಿಲ್ಲ ಹುಡುಗರು ಆಟದ ಆಡ್ತಿದ್ದು ಅಂದ್ರೆ ಅದಕ್ಕೆ ಹೋಗ್ತಿದ್ದಿಲ್ಲ ಆಟದ ಮೈದಾನಕ್ಕೆ ಹೋಗ್ತಿದ್ದಿಲ್ಲ ಯಾರು ಕೂಡನೆ ಬರ್ತಿದ್ದಿಲ್ಲ ಉಣಬೇಕು ತಿಪ್ಪಿಗೆ ಹೋಗ್ಬೇಕು ಕಟ್ಟಿ ಮಂದು ಕುಂದ್ರಬೇಕು ರಾತ್ರಿ ಅದಗ ಮತ್ತೆ ಮೂರು ಸೇರ್ ಹೊಡ್ತಾ ಉಳ್ದ್ ಮಕ್ಕ ಬಗ್ಗಿದೆ ನಲ್ವತ್ತು ವರ್ಷ ವಯಸ್ಸಾವ ಒಣಗಿನ ಮಂದಿ ಅಂತಾರ ಏನಾಯವ ನಮ್ಮ ಪಾರಕ್ ನಮಗ ಮುಂಜಾನೆ ಇಳತೈತೆ ತಿಪ್ಪಿಗೆ ಹೋಗ್ತೈತೆ ಬರ್ತೈತೆ ಕಟ್ಟಿ ಮೇಲೆ ಕುಂತು ಮೊಬೈಲ್ ನೋಡ್ಕೊಂತ ಗೀಚ್ಗೊಂದು ಕುಂದ್ರತೈತೆ ಮತ್ತೆ ತಿಪ್ಪಿಗೆ ಹೋಗ್ತೈತೆ ಹೊಣತೈತೆ ಮಕ್ಕಂತೈತೆ ಹಿಂಗ ಆತಂದ್ರ ಇವ ಹುಚ್ಚಾನ ಏನು ಮಾಡ್ಬೇಕಂತೇಳಿ ಓಣ್ಯಾಗಿನ ಮಂದಿಗೆ ಬೇಸರತ್ತ ಅವ ಕಟ್ಟಿ ಮೇಲೆ ಕುಂದ್ರದ ತಿಳ್ಕೊಡ್ರಿ ಎಲ್ಲ ಒಂದು ಐದಾರು ಮಂದಿ ಹೆಣ್ಮಕ್ಳು ಹೊತ್ತು ಮುಳುಗಿ ಎಲ್ಲರೂ ಕೂಡಿದ್ರು ಏನ ಪಾರಕ್ಕ ನಿನ್ನ ಮಗ ಉಣ್ತೈತೆ ತಿಪ್ಪಿಗೆ ಓತೈತೆ ಹಾಂ ಕಟ್ಟಿ ಮೇಲೆ ಕುಂದ್ರತೈತೆ ರಾತ್ರಿ ಚಾಪಿ ಅಶೋ ಮುಖತೆ ಮತ್ತೆ ಮುಂಜಾನೆ ಎಳ್ತೈತೆ ಮತ್ತೆ ತಿಪ್ಪಿಗೆ ಓದ್ತೈತೆ ಮತ್ತು ತಿಂತೈತೆ ಕುಂದ್ರತೈತೆ ಹಿಂಗೆ ಆದ್ರೆ ಹೆಂಗ ನಿನ್ನ ಮಗ ಆ ನೌಕರಿ ಇದ್ದವ್ರಿಗೆ ಕನ್ಯ ಸಿಗವಲ್ಲವು ನಿನ್ನ ಮಗನಿಗೆ ನೌಕರಿ ಸಹಿತ ಇಲ್ಲ ಹಂಗೆ ಹಿಂಗಾದ್ರ ಸ್ವಲ್ಪ ಕಲಿಸ್ಬೇಕು ನಾಲ್ಕು ಮಂದಿಗೆ ಬೆರಿಬೇಕು ಮಕ್ಕಳು ಹಾಂ ಜಾತ್ರೆಗಳು ಪುರಾಣಗಳು ಇನ್ನು ಹುಡುಗರು ಏನು ಕ್ರಿಕೆಟ್ ಅವೇನು ಕಬಡ್ಡಿ ಅವು ಆಡ್ತಾವಲ್ಲ ಅದ್ರಾಗ ಬೆರೆಸ್ಬೇಕು ಇಲ್ಲವ ನನ್ನ ಮಗ ಒಬ್ಬನಲ್ಲ ಬಹಳ ಸುಖಿಮ್ಮಿಯಾಗಿ ಬೆಳಿಸಿ ನಮ್ಲು ಹೆಂಗ್ ಬೆಳಸುಮ್ಮಿಯಾಗಿ ಹಂಗ ಬೆಳ್ದನವ ಇಲ್ಲ ಭೀ ಹಂಗಾದ್ರ ಒಬ್ಬ ಮನುಷ್ಯ ಅತಿ ಏಕಾಂತವಾದದ್ರ ಒಬ್ಬ ಮನುಷ್ಯ ಅತಿ ಏಕಾಂತವಾಗಿದ್ದಂದ್ರ ಹುಚ್ಚ ಆಗ್ತಾನ ಇಲ್ಲ ದೊಡ್ಡ ಜ್ಞಾನಿ ಆಗ್ತಾನ ಇವನಿಗಂತೂ ಜ್ಞಾನಿಯಾಗ ಲಕ್ಷಣ ಇಲ್ಲ ಹುಚ್ಚಿಡ್ತೈತೆ ಮುಂದೆ ಯಾರು ಕನ್ಯ ಕೊಡಂಗಿಲ್ಲ ಅಂದಾಗ ಹೌದ ಆಯ್ತು ನಾಳಿಂದ ಕಲಿಸ್ ನನ್ ಯಾರಿಗೆ ಮಗನಿಗೆ ಎಷ್ಟೈತು ವಯಸ್ಸದಕ್ಕ ನಲ್ವತ್ತು ಎಲ್ಲರೂ ತಮ್ಮ ತಮ್ಮನೆಗೆ ಹೋದ್ರು ಹೆಣ ಮಗಳು ಬಂದ್ಲು ಎಪ್ಪ ಓಣಿಗಿರ ಮಂದಿ ನನಗೊಳಕ ಯಾಕವೆ ಅಂದ ಅಲ್ಲ ಉಣ್ತಿದಿ ತಿಪ್ಪಿಗೆ ಗೊತ್ತಿದಿ ಬೆತ್ತ ಇಲ್ಲೇ ಕುಂದರ್ತಿದಿ ಊರಾಗ ಪುರಾಣಕ್ಕೆ ಹೋಗಂಗಿಲ್ಲ ಮಠ ಮಂದಿರಕ್ಕೆ ಹೋಗಂಗಿಲ್ಲ ಜಾತ್ರೆಗೆ ಹೋಗಂಗಿಲ್ಲ ತಿನ್ನೋದು ಬೀಳೋದು ಕುಂದ್ರೋದು ಇಷ್ಟ ಆತಲ್ಲ ಹಿಂಗಾದ್ರ ಮುಂದೆ ನಿನ್ನ ಗತಿ ಏನು ನಾನೇನು ಮಾಡಲಿ ಯಾವಾಗಾರು ಅವಾಗ ಕೇಳಿದೆ ಇಲ್ಲೇ ಅಪ್ಪ ತಪ್ಪ ನಂದೈತೆ ಈಗ ಒಂದು ರೊಟ್ಟಿ ಮಾಡಿ ನೀವು ಒಂದು ಮೂರು ಸೇರು ಮೂರು ಸೇರು ರೊಟ್ಟಿ ಹೊಡ್ತಾ ಹೊಡೆದು ಬದ್ನಿಕಾಯಿ ಪಲ್ಯ ಮೂರು ಸೇರು ಅನ್ನ ಹೊಡ್ತಾ ಹೊಡೆದ ಮಕ್ಕ ಮುಂಜಾನೆ ನಾ ಹೇಳಿಕೊಡ್ತೀನಿ ಸಂಸ್ಕಾರ ಅಂದ್ರು ಆಯ್ತು ರಾತ್ರಿ ಒಂದು ಹದಿನಾರು ರೊಟ್ಟಿ ಮೂರು ಸೇರು ಅನ್ನ ಹೊಡೆತ ಓಬ್ ಮುಂದೆ ಕಟ್ಟಿ ಮೇಲೆ ಮಲ್ಕೊಂಡ ಬೆಳಕರಿತು ತಿಪ್ಪಿಗೆ ಹೋಗಿ ಬಂದ ತಿಪ್ಪಿಗೆ ಹೋಗಿ ಬಂದು ಜಳಕ ಮಾಡಿದ ಜಳಕ ಮಾಡಿ ನೋಡಕ ದಪ್ಪಗಿಪ್ಪ ಸ್ವಲ್ಪ ಚಲೋ ಇದ್ದ ಮೈ ಮೈಕಟ್ಟು ಚಲೋ ಇತ್ತು ಮೂರು ಶ್ರು ಉಪ್ಪಿಟ್ಟು ತಿಂದ ಬಂದ ವಸ್ಲಿ ಹಾಕಿದ ಅವ್ರ ಅವನು ಕೇಳ್ತಾನ ಯೋವ ನಾ ಯಾರನ್ನ ಮಾತಾಡ್ಸಲಿ ಹೆಂಗ ಮಾತಾಡ್ಸಲಿ ಅಂದ ಆ ಹೆಣಮಗಳು ಅದೇನು ದೊಡ್ಡದಯ್ಯಪ್ಪ ಏನಿಲ್ಲ ಹಿಂಗೆ ಓಣಿ ಹಿಡಿದು ಹೋಗು ಎದುರಿಗ ಯಾರು ಬರ್ತಾರ ಮಕ್ಳು ಕೇಳು ಮದುವೆ ಕೇಳು ಹಿಂಗೆ ನಿನಗೆ ರೂಢಿ ಆತದ ಮಾತಾಡ್ಸಂತ ಹೋಗು ಅವನು ಕರ್ಮಕ್ಕ ನಾ ಅಷ್ಟ ಮಾಡಿ ಹಿಂಗೆ ಓಣಿ ಹಿಡಿದು ಹೊಂಟ ಅದು ಆ ಸಮಯಕ್ಕೆ ಒಬ್ಬ ಹೆಣಮಗಳು ತನ್ನ ನಾಲ್ಕು ಮಕ್ಳಿಗೆ ಕರ್ಕೊಂಡು ಅಂಗನವಾಡಿ ಶಾಲಿಗೆ ಬಿಡಕ್ಕೊಂತಿದ್ಲು ಮಕ್ಕಳನ್ನ ಒಕ್ಕಲ್ತನ ಮಾಡೋ ಹೆಣಮಗಳು ಕೈಯೆಲ್ಲ ಹೆಂಡೆಗಿತ್ತು ಇವ ನೋಡಿದ ಫಸ್ಟ್ ಆ ಹೆಣಮಗಳು ಬೆಟ್ಟಲ್ಲ ಇವನು ಕರ್ಮಕ್ಕ ಏ ನಮಸ್ಕಾರ ರೀ ಅಕ್ಕವ್ರೇ ಎಂದ ಈ ಹೆಣಮಗಳು ನೋಡೇ ಇಲ್ಲ ಇವನ ಅಂದಕ್ಕಿ ಏನೋ ಚಂದ ಮಾತಾಡ್ತಾನ ಬಿಡು ಅಂತೇಳಿ ನಮಸ್ಕಾರಪ್ಪ ತಮ್ಮ ಅಂದ್ಲ ಇವನ ನಾಲ್ಕು ಮಕ್ಕಳು ನಿಮ್ಮ ಅನ್ರಿ ಅಂತ ಕೇಳಿಲ್ಲ ಹೌದಯ್ಯಪ್ಪ ನಾಲ್ಕು ಮಕ್ಕಳು ನಾ ನೀವ ಹಡದ್ರಿ ಅಂದ ಅಂದ್ರ ಏನಪ್ಪ ಇದು ಹೊಸದ ಇಲ್ ಬಿಡ ಅಂತ ನಾನ ಹಡ್ದೀನಿ ಅಂದ ಮತ್ತೆ ನಿಮಗೆ ಮದುವೆ ಆಗಿತ್ತೇನ್ರಿ ಅಂತ ಕೇಳಿದ ನಾಲ್ಕು ಮಕ್ಕಳ ತಾಯಿಗೆ ಮೊದಲ ಬಿ ಪಿ ಹೆಣ್ಮಗಳು ಹಳ್ಳಿ ಹೆಣ್ಮಗಳು ಎಂಡಿ ಕಸ ಬೆಳ್ದಿದ್ಲು ಕೈ ರಪ್ಪಾಗಿತ್ತು ಮದುವೆ ಆಗ್ಲಾರ್ದ ಮಕ್ಳು ಹಡ್ಯಕ್ ನಾನು ನೀನ್ ತಿಳ್ಕೊಂಡಿದ್ದೆ ಆಪ್ ಮಂಡ ಅಂದಕ್ಕೆ ಅಂತ ಹೊಡೆದು ಬಿತ್ತು ಹೇಟ್ಟು ಇಲ್ಲಿಗೆ ಹೆಟ್ಟು ಹೆಟ್ಟು ಹನುಮಪ್ಪ ಮೂರು ಶುಡ ಹಂಗ ಒಂದು ಏನಂದ್ರು ನೋಡಕ್ ಹೆಂಗ ಹೊಡ್ದಾಳ ಯಾಕೆ ಏನಾಯ್ತು ಏನಿಲ್ಲ ಹಿಂಗ ಹಿಂಗಾತ ಹಿಂಗ ಕೆಳ್ದೆ ಹಿಂಗೊಡಲ್ ಹುಚ್ಚ ಹಂಗನ ಮೊದಲ ಮದ್ವಿ ಕೇಳಬೇಕು ಆಮೇಲೆ ಮಕ್ಳು ಕೇಳಬೇಕು ಅಕಡ್ ಹೋಗಂಗಿಲ್ಲ ನೋಡಂದ ಯಾಕೆ ಬಿದ್ದಿತ್ತಲ್ಲ ಕರಿಗಡಬ ಬೇಸ ದಪ್ಪ ದಪ್ಪ ಹಣಮಪ್ಪ ಮುಸಿಡೋ ಹಿಂಗ ಅಕಡೆ ಹೋಗಲ್ ನೋಡಂದ ಆಯ್ತಪ್ಪ ಶಾಣೆ ಬದಿದಿ ಬಾ ಹೊತ್ತು ಮಲಗಿದ ಮಕ್ಕ ಅಂತ ತಿಳ್ಕೊಂಡು ಮತ್ತೆ ಊಟ ಮಾಡಿಸಿ ಮಲಗಿದ್ಲು ಮಲಗಿಸ ಮಲಗಿದ ಮ್ಯಾತ್ತೆ ಮತ್ತೆ ಮರು ದಿವಸ ಸೌಂಡ್ ಯಾಕಿತ್ ನೋಡಿ ಹಾ ಮತ್ತೆ ಮರುದಿವ್ಸ ಎದ್ದು ಇವ ಎದ್ದು ಒಂದು ಇಪ್ಪತ್ತೈದು ಇಡ್ಲಿ ಹೊಡ್ತಾ ಈ ಕಡೆ ಹೋಗ್ಬೇಕಂದ್ರೆ ನೆನಪಾತ ಫ್ಲಾಶ್ ಬ್ಯಾಕ್ ಈ ಕಡೆ ಹೋಗ್ಬಿಡ್ತಾ ಬಿಟ್ಟ ಅಂತೇಳಿ ಊರ ಹೊರಗೆ ಹಿಂಗೆ ದೊಡ್ಡ ಸೀಟಿ ಊರು ಹೊರಗೆ ಹೋದ ಅಲ್ಲಿ ಕಾಲೇಜ್ ಗ್ರೌಂಡ್ ಕಾಲೇಜ್ ಗ್ರೌಂಡ್ನಾಗ ಇವ ಹೋದ ಕಾಲೇಜ್ ಗ್ರೌಂಡ್ ನೆಗ ಹೋದ ತಕ್ಷಣಕ್ಕೆ ಒಂದು ಹುಡುಗಿ ಟಿಪ್ ಟಪ್ ಆಗಿ ಸ್ಟೈಲ್ ಮಾಡ್ಕೊಂತ ಆ ನೋಟ ಬುಕ್ ಹಿಂಗೆ ಕೃಷ್ಣ ಚಕ್ರ ಅಂತ ಒಂದ್ ನಾಲ್ಕು ಹುಲಿ ಹಿಂಗೆ ಬಿಟ್ಟಿಲ್ಲ ಆಕ್ಚುಲಿ ಎಲ್ಲಿ ಸ್ಟೈಲ್ ಮಾಡ್ಕೊಂತ ಹಿಂಗೆ ಹೊಂಟಿದ್ಲು ಹಿಂಗ ಹೋಗೋ ಟೈಮಿಗೆ ಇವ ನೋಡಿದ ಹೇ ಹೇ ನಮಸ್ಕಾರ ಬಾಯರ ಅಂದ ಮಗಳು ಕಾಲೇಜ್ ಹೋಗ ಹುಡುಗಿ ನಮಸ್ಕಾರ ರೀ ಅಣ್ಣವ್ರಿ ಅಂತ ಅಂದ್ ಈವನ್ ನೆನಪತ್ತು ಕ್ಲಾಸ್ ಬ್ಯಾಕ್ ನಿಮ್ದು ಮದುವೆ ಆಗೇತ್ ಏನ್ರಿ ಅಂತ ಕೇಳಿದೆ ಇನ್ನ ಇಲ್ರಿ ಅಣ್ಣ್ರಿ ಇನ್ನ ಡಿಗ್ರಿ ಓದ್ಬೇಕು ಅವೇನದ ಅವ್ರು ಓದವು ಅದೆಲ್ಲ ಓದಬೇಕು ಆಮೇಲೆ ನೌಕರಿ ಬರಬೇಕು ಸ್ವಂತ ನನ್ನ ಕಾಲ ಮೇಲೆ ನಾನು ಎಂದಿರ್ಬೇಕು ಆಮೇಲೆ ನಮ್ಮಅಪ್ಪ ಎಂತವರ ನೋಡ್ತಾನೆ ಆ ವರ ನೋಡಿ ನಾ ರೀ ಮಾಡ್ಕೋಬೇಕ್ರಿ ಅಣ್ಣವ್ರಿ ಅನ್ಲಕೆ ಅಂದ್ರೆ ಇನ್ನ ನಿಮ್ದು ಮದುವೆ ಆಗಿಲ್ಲ ಅನ್ರಿ ಇನ್ನ ಇಲ್ರಿ ಅಣ್ಣವ್ರಿ ಮತ್ತೆ ಮಕ್ಳು ಹೆಸರಿ ಅಂತ ಕೇಳ್ದೆ ಕಾಲೇಜು ಹೋಗಿ ಹುಡುಗಿ ಮೊದಲ ಕರಾಟೆ ಕಲ್ತಿತ್ತು ಅದೇನ ಬ್ಲ್ಯಾಕ್ ಬೆಲ್ಟ್ ವೈಟ್ ಬೆಲ್ಟ್ ಅಂತಾರೆ ಅದು ಕರೆಕ್ಟಾಗಿ ನಮಗೆ ಗೊತ್ತಿಲ್ಲ ನಾನು ಸಾಲಿ ಕಲ್ತಿಲ್ಲ ಮತ್ತೆ ಇನ್ನ ನಿಮಗೆ ಎಷ್ಟು ಅಂತ ಕೇಳಿದ್ರು ಕಡೆ ನಾ ಮದುವೆನೇ ಆಗಿಲ್ಲ ಮಕ್ಳು ಕೇಳ್ತಿಲ್ಲ ಆಪಂಡೆ ಯಾವ್ರವ ನೀನು ಅಂತ ಹಿಂಗ ಪಕ್ ಅಂತ ಹೊಡೆದ್ಲು ಅದು ಇಲ್ಲಿಗೆ ಬಿತ್ತು ಇಲ್ಲಿ ಮುಗಿ ಬಿತ್ತು ರಕ್ತ ಸುರಕ್ಷ ಹಿಂಗ್ ಗಿಡ್ಕಂತ ಬಂದ ಏನ ಅಂದಗಳನ್ನ ಹಣಿ ಹಣಿ ಬಡ್ಕೊಂಡ್ಲು ಹುಚ್ಚ ಗಿಡವಾಗಿ ಬಗ್ಗದ್ದು ಮರವಾಗಿ ಬಾಗಿತಿ ಮಕ್ಕಳಿಗೆ ಸಂಸ್ಕಾರ ಬಹಳ ಮುಖ್ಯ ಶರೀಫನಿಗೆ ತಾಯಿ ಸಂಸ್ಕಾರವನ್ನು ಕೊಡ್ತಾಳೆ ಶರೀಪಾ ல்ல கந்தம்மனத்தெண்டை மத்திடுத்துவ தாயி